Friends, welcome to my channel. Friends, ಇವತ್ತು ಮಂಗಳವಾರ ರಥಸಪ್ತಮಿ. ನಂದು ದೇವ್ರ ಪೂಜೆ ಎಲ್ಲ ಆಯಿತು. ಇವತ್ತಿನ ವ್ಲಾಗ್ ಮಾಡಲಿಕ್ಕೆ ಉದ್ದೇಶ ಏನಂತಂದರೆ, ಗುರುವಾರ ಚಿಟ್ಟೆದು ಬರ್ತಡೇ ಇರೋದ್ರಿಂದ ನಾಳೆ ನಾವು ಒಂದೊಳ್ಳೆ ತೀರ್ಥಕ್ಷೇತ್ರಕ್ಕೆ ಹೋಗ್ತಾಯಿದ್ವಿ ಅವಳ ಬರ್ತಡೇ ಪ್ರಯುಕ್ತ. ನಮ್ಮದು ತುಂಬ ವರ್ಷದ ಕನಸು. ನಾನಂತೂ ನಾವು ಫ್ಯಾಮಿಲಿಯೇ ಯಾರೂ ಒಂದು ಸತಿನೂ ನೋಡಿಲ್ಲ. ಅಂದರೆ ನನ್ನ ಹಸ್ಬೆಂಡ್, ನಾನು, ನನ್ನ ಮಕ್ಕಳು ಯಾರೂ ಒಂದು ಸತಿನೂ ನೋಡಿಲ್ಲ. ಆ ಕ್ಷೇತ್ರಕ್ಕೆ ಹೋಗ್ತಾಯಿದ್ವಿ, ತುಂಬ ವರ್ಷದ ಕನಸು. ಹಂಗಾಗಿ ಅದು ಈಗ ನೆರವೇರ್ತಾ ಇದೆ ಇವಳು ಬರ್ತಡೇ ಪ್ರಯುಕ್ತ. ಹಂಗಾಗಿ ಅಲ್ಲಿಗೂ ಹೋಗೋಣ. ಈಗಲೇ ಏನು ಹೇಳಲ್ಲ, ಸಾಧ್ಯವಾದರೆ ಗೆಸ್ ಮಾಡಿ ಕಮೆಂಟ್ ಮಾಡಿ ನೋಡೋಣ ಎಷ್ಟು ಜನ ಸರಿಯಾಗಿ ಗೆಸ್ ಮಾಡ್ತೀರಾ ಅಂದ್ಬಿಟ್ಟು. ಹಂಗಾಗಿ ಇದ್ರ ಜೊತೆಗೆ ನಾನು ಈಗ ಎಲ್ಲಾರು ಹೋಗ್ತೀನಿ, ಮಕ್ಕಳು ಕರ್ಕೊಂಡು ಹೋಗ್ತೀನಿ ಅಂತಂದರೆ ನಾನು ಹೇಗೆಲ್ಲ ತಯಾರಿ ಮಾಡ್ಕೊತೀನಿ ಒಂದು ಕಡೆ ಹೋಗಬೇಕು ಅಂದರೆ ಅದನ್ನು ನಿಮ್ಮ ಮುಂದೆ ಶೇರ್ ಮಾಡೋಣ. ಹಾಗೆಯೇ ಒಂದು ಬ್ಲೌಸ್ ಹೊಲ್ಕೊಬೇಕು, ತೀರ್ಥಕ್ಷೇತ್ರ ಅಂದರೆ ಸ್ಯಾರಿ ಉಟ್ಕೊಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಸಾಮಾನ್ಯ ಎಲ್ಲೂ ಏನು ಉಟ್ಕೋತಿರ್ಲಿಲ್ಲ, ಧರ್ಮಸ್ಥಳದಲ್ಲೆಲ್ಲ ಹೋದಾಗೆಲ್ಲ ಡ್ರೆಸ್ಸಲ್ಲೇ ಇರ್ತಿದ್ದೆ. ಮತ್ತು ಈ ಪ್ಲೇಸ್ಗೆ ಪರ್ಟಿಕ್ಯುಲರಾಗಿ ನಾನು ಸ್ಯಾರಿ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ಬ್ಲೌಸ್ ಹೊಲ್ಕೊತೀನಿ. ಹೀಗೆ ಎಲ್ಲಾರು ಹೋಗಬೇಕು ಅಂದರೆ ನಾನು ತಕ್ಷಣ ಹೋಗೋ ದಿನ ಹಿಂದಿನ ದಿನ ಹೊಲ್ಕೊಳ್ಳೋದು ನನಗೆ ಮಾತ್ರ ಈ ಥರ ಮಾಡ್ಕೊತೀನಿ. ಅದನ್ನು ಹೊಲ್ಕೊಂಡು ಹಾಗೆಯೇ ಕೆಲವೊಂದು ಪ್ಯಾಕಿಂಗ್ ಮಾಡೋದಾಗಿರ್ಬೋದು ಮಾಡ್ತೀನಿ. 2 days vlog ಇರುತ್ತೆ. ದಯವಿಟ್ಟು ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸರಿ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸದ್ಯಕ್ಕೆ ಒಂದು ತಿಥಿಗೆ ಹೋಗ್ತಾ ಇದ್ದೀವಿ. ಅಂದರೆ ನನ್ನ ಫ್ರೆಂಡ್ ಮಗಳು ಎಕ್ಸ್ಪೈರ್ ಆಗಿದ್ದಾರೆ, ಹಂಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ತಿಥಿ ಇದೆ ಇವತ್ತು. ಬೆಂಗಳೂರಿಂದ ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ, ಅವ್ರ ಜೊತೆ ಹೋಗ್ಬಿಟ್ಟು ಬರ್ತೀನಿ. ಇಲ್ಲೇ ನಲ್ಲೂರು ಹತ್ರ, ಚನ್ನರಾಯಪಟ್ಟಣದ ಹತ್ರ ನಲ್ಲೂರು ಇದೆಯಲ್ಲ ಅಲ್ಲಿ. ಪಾಪ ಈಗ ಫಸ್ಟ್ ಇಯರ್ PUC ಓದ್ತಾ ಇತ್ತು. ಸ್ಕೂಟಿ ಓಡ್ಸೋಕೆ ಹೋಗಿ ಲೈಟ್ ಕಂಬಕ್ಕೆ ಗುದ್ದಿ ಸ್ಪಾಟ್ ಡೆತ್ ಆಗಿರೋದು ಈಗ 12 ವರ್ಷ 12 ದಿನದ ಹಿಂದೆ. ಹಾಗಾಗಿ ಇವಾಗ ತಿಥಿಗೆ ಹೋಗ್ತಾ ಇದ್ದೀನಿ. ಹಂಗಾಗಿ ಅಲ್ಲೇನು ವ್ಲಾಗ್ ಮಾಡ್ಕೊಳ್ಳಲ್ಲ, ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಹಾಯ್ ಮಾಡೆ. ನೋಡಿ, ನನ್ನ ಫ್ರೆಂಡ್ ತುಂಬ ದಿನ ಆದಮೇಲೆ ಬಂದಿರೋದು. ಪಾಪ ಹೆಲ್ಮೆಟ್ ಹಾಕೊಂಡಿದ್ರೆ ಇವತ್ತು ಆ ಹುಡುಗಿ ಪ್ರಾಣ ಉಳಿತಾ ಇತ್ತು ಅಂತ ತುಂಬ ಬೇಜಾರಾಯಿತು. ಯಾಕೆಂದರೆ ಒಬ್ಬಳೇ ಮಗಳು, ಗಂಡು ಮಕ್ಕಳು ಯಾರೂ ಇಲ್ಲ ಪಾಪ. ಅವ್ರ ಅಪ್ಪ ಅಮ್ಮ ನೋಡಿ ಸಖತ್ತು ಮನ್ಸಿಗೆ ನೋವಾಯಿತು. ನಾವು ಈಗ ತಿಥಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಕರ್ಕೊಂಡು ಬಂದಿದ್ದೀನಿ. ಇವಳನ್ನೀಗ ಒಂದು ಸ್ವಲ್ಪ ಹೊತ್ತು ಇದ್ಲು, ಟೀ ಮಾಡಿಕೊಟ್ಟೆ, ಪಾಪ್ಕಾರ್ನ್ ಮಾಡಿಕೊಟ್ಟೆ, ಇನ್ನೇನು ಊಟ ಮಾಡಲಿಲ್ಲ. ಮಗಳು ಬಿಟ್ಟು ಬಂದಿದ್ದೀನಿ ಅಂತ ಹೊರಟಿದ್ದಾಳೆ. ಇವಳನ್ನ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಹತ್ತಿಸ್ಬಿಟ್ಟು ಬರ್ತೀನಿ. ಹೇಳೆ, ಏನು ಅನ್ನಿಸ್ತು ನನ್ನ ಬಗ್ಗೆ ಏನಾರು ಹೇಳೆ.
ತುಂಬ ಖುಷಿ ಆಯಿತು ನೀನು ನೋಡಿ, ನಿನ್ನ ಮಗಳು ನೋಡಿರುವಾರ ನನಗೆ ಖುಷಿ ಆಯಿತು. ಇವತ್ತಿಲ್ಲೇ ಇರಬೇಕು ಅನಿಸ್ತಿತ್ತು. ನನ್ನ ಮಗಳು ಇದ್ದಿದ್ರೆ ನಾನು ಇಲ್ಲೇ ಇರ್ತಿದ್ದೆ ಇವತ್ತು.
5-6 ವರ್ಷ ಆಗಿತ್ತು ನೋಡಿ ಇವಳನ್ನ.
ಅವಳು ಇಲ್ಲದಕ್ಕೋಸ್ಕರ ಹೋಯ್ತಾ ಇದ್ದೀನಿ. Bye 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 bye
ನಾವು ಬೆಂಗಳೂರಲ್ಲಿದ್ದಾಗ ನಾನು ಇವಳೆಲ್ಲ ಒಟ್ಟಿಗೆ ಒಂದೇ ಕಡೆ ಇದ್ದಿದ್ದು, ಒಂದೇ ಮನೆ ಹತ್ರ ಇದ್ದಿದ್ದು.
bye bye.
ಹಾಗಾಗಿ ಅಲ್ಲಿಂದನೂ ಕ್ಲೋಸ್ ಫ್ರೆಂಡ್ಸೇ, ಕಾಂಟ್ಯಾಕ್ಟ್ ಇತ್ತು. ನಾನೊಂದು ಸಲ ಚಿಟ್ಟೆ ಊಟಕ್ಕಿಂತ ಮುಂಚೆ ಹೋಗಿದ್ದೆ, ಅದಾದಮೇಲೆ ಮತ್ತೆ ಹೋಗೋಕ್ಕಾಗಿರಲಿಲ್ಲ. ಫೋನಲ್ಲಿ ಮಾತಾಡ್ಕೊಂಡು ಇರ್ತಿದ್ವಿ. ಈಗ 5-6 ವರ್ಷ ಆದಮೇಲೆ ಇವಳೇ ಬಂದಿದ್ದಾಳೆ ನಮ್ಮನ್ನು ಹುಡಿಕೊಂಡು. ಸರಿ, ಇವಳನ್ನ ಬಿಟ್ಬಿಟ್ಟು ಬರ್ತೀನಿ ಬಸ್ ಸ್ಟ್ಯಾಂಡ್ಗೆ.
Okay bye.
ಇವಾಗ ನಾನು ವಾಕ್ ಹೋಗ್ತಾ ಇದ್ದೀನಿ. ಇವತ್ತಿಂದ ವಾಕ್ ಹೋಗ್ತಾ ಇದ್ದೀವಿ ನಾನು ನಮ್ಮ ಅತ್ತಿಗೆ ಇಬ್ಬರೂ ರೈಲ್ವೆ ಸ್ಟೇಷನ್ಗೆ. ನೋಡೋಣ ಎಷ್ಟು ದಿನ ಮಾಡೋಕ್ಕಾಗುತ್ತೆ ಅಂತ. ಆ್ಯಕ್ಚುಲಿ ವಾಕ್ ಮಾಡಿದ್ರೆ ತುಂಬ ಒಳ್ಳೆಯದು, ಅದೊಂದು ಮನ್ಸು ಕೊಡ್ತಾ ಇಲ್ಲ. ನೋಡೋಣ, ಜೊತೆಗೆ ಯಾರು ಇದ್ದರೆ ಹೋಗ್ಲಿಕ್ಕೆ ಮನ್ಸು ಬರುತ್ತೆ, ಒಬ್ಬೊಬ್ಬರೇ ಹೋಗೋದಂದ್ರೆ ಆಗಲ್ಲ. ಕಂಟಿನ್ಯೂಸ್ ಆಗಿ ಹೋಗ್ತೀವೋ ಬಿಡ್ತೀವೋ ಎಲ್ಲ ನಿಮಗೆ ಅಪ್ಡೇಟ್ ಗೊತ್ತಾಗತ್ತೆ. ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವ್ರ ಜೊತೆಗೆ ಬಂದುಬಿಟ್ರೆ ನಾನು ಮಿಸ್ ಇಲ್ದಂಗೆ ಪ್ರತಿದಿನ ಸಂಜೆ ಹೊತ್ತು ಹೋಗ್ತೀನಿ. ತೀರಾ ಬೆಳಗ್ಗೆ ಸಂಜೆ ಒಟ್ಟಿನಲ್ಲಿ ಎರಡರಲ್ಲಿ ಒಂದು ಟೈಮ್ ಆದರೂ ಮಾಡಿದ್ರೆ ಅಂತ ಸಮಾಧಾನ ಆಗುತ್ತೆ. ಸರಿ ಫ್ರೆಂಡ್ಸ್, ಈಗ ವಾಕ್ ಹೋಗ್ತೀನಿ. ಅಲ್ಲಿ ಹೋದರೆ ಸಣ್ಣದಾಗಿ ಒಂದು ವಿಡಿಯೋ ಮಾಡ್ಕೊತೀನಿ.
ನಾವು ವಾಕಿಂಗಿಗೆ ರೈಲ್ವೆ ಸ್ಟೇಷನ್ನ ಆರಿಸ್ಕೊತೀವಿ. ಅದಕ್ಕೇನು ರೆಡಿಯಾಗಿದ್ದು 7:15ಗೆಲ್ಲ, ಸಾರಿ 5:15ಗೆಲ್ಲ ಮನೆ ಬಿಟ್ಟೆ. ಅಲ್ಲಿಂದ ಬರೋದ್ರಲ್ಲಿ 7 ಗಂಟೆ ಹತ್ತತ್ರನೇ ಆಗಿತ್ತು. ಚೆನ್ನಾಗಿ ಅನಿಸುತ್ತೆ, ತುಂಬ ಪೀಸ್ಫುಲ್ ಮೈಂಡ್ ಇರುತ್ತೆ. ಅಲ್ಲಿ ಅಲ್ಲಿ ಟ್ರೈನೆಲ್ಲ ಹೋಗ್ತಾ ಇರುತ್ತೆ, ನೋಡ್ಕೊಂಡು ವಾಕ್ ಮಾಡೋದು ಗೊತ್ತೇ ಆಗೋದಿಲ್ಲ.
ಸಿಂಚು ಪೂಜೆ ಮಾಡಿದ್ಲು, ನಾನು ವಾಕಿಂದ ಬಂದೆ. ಈಗ ಬಂದುಬಿಟ್ಟು ಸ್ವಲ್ಪ ದೋಸೆ ಇಟ್ಟಿದೆ, ಏನು ಸಾಂಬಾರು ಸೊಪ್ಪು, ಸ್ವಲ್ಪ ದೋಸೆ ಇಟ್ಟಿದೆ, ಆಲೂಗೆಡ್ಡೆ ಪಲ್ಯ ಇದೆ, ಉಪ್ಸಾರಿದೆ, ರೈಸ್ ಇದೆ. ಈಗ ಇದನ್ನೇ ಮಾಡ್ಕೊಂಡು ತಿಂತೀವಿ. ಹಾಗೆ ಬ್ಲೌಸ್ ಹೊಲಿಯೋಕ್ಕೆ ಆಗಲಿಲ್ಲ, ನನ್ನ ಫ್ರೆಂಡೆಲ್ಲ ಬಂದಿದ್ಲಲ್ವ, ಅವಳನ್ನ ಕಳಿಸಿ ಮತ್ತು ನಾನು ಮನೇಲಿ ಸ್ವಲ್ಪ ರೆಸ್ಟ್ ಮಾಡಿ ಒಂದು ಅನ್ಬಾಕ್ಸ್ ವೀಡಿಯೋ ಇತ್ತು, ಅದನ್ನು ಶೂಟ್ ಮಾಡಿಕೊಂಡು ಹಾಗೆ ವಾಕ್ ಕೂಡ ಮುಗಿಸ್ಕೊಂಡು ಈಗ ಜಸ್ಟ್ ಬಂದಿದ್ದೀನಿ. ನಿಮ್ಗೆ ಟೈಮ್ ತೋರಿಸ್ತೀನಿ ನಿಮಗೆ. 6:30, ಆರಲ್ಲ 7:30, 7:30, 7:30 ಅಂದರೆ ಒಂದು ಅರ್ಧ ಗಂಟೆ ಅಮ್ಮನ ಮನೆ ಹತ್ರ ಹೋಗಿ ಅಲ್ಲಿ ಸ್ವಲ್ಪ ಅವರೆಕಾಯಿ ಸುಲಿದು ನಾನು ಐಬ್ರೋಸ್ ಮಾಡಿಸ್ಕೊಂಬರೋದ್ರಲ್ಲಿ ಇಷ್ಟೊತ್ತಾಯಿತು. ಹಾಗೆ ನನ್ನ ಐಬ್ರೋಸು ಕೂಡ ನಾನು ಮಂತ್ಲಿ ಮಂತ್ಲಿ ಮಾಡಿಸೋಲ್ಲ, ತುಂಬ ಬೆಳೆಸ್ಬಿಟ್ಟಿರ್ತೀನಲ್ವ, ಮಾಡಿಸುವಾಗ ಒಂದು ಎಷ್ಟು ಪೇಯ್ನ್ ಆಗುತ್ತೆ ಅಂದರೆ ತಡ್ಕೊಳ್ಳೋದಕ್ಕೆ ಆಗಲ್ಲ. ಒಂದು 3-4 ಮಂತ್ಸ್ ಆಗಿತ್ತು ಮಾಡಿಸಿ. ನಾನು ನನ್ನ ವೀಡಿಯೋಸ್ ಅಬ್ಸರ್ವ್ ಮಾಡಿದ್ರೆ ಗೊತ್ತಿರುತ್ತೆ. ಇನ್ನೇನಿದ್ರು ನಾನು ನನ್ನ ಬರ್ತಡೇಗೆ ಮಾಡಿಸ್ಕೊತೀನಿ, ಯುಗಾದಿ ಹಬ್ಬ ವೆಕೇಷನ್ ಅಂದರೆ ನನಗೆ ಇಂಪಾರ್ಟೆಂಟ್ ಇರೋಂಥದ್ದಕ್ಕೆ ಮಾಡಿಸ್ಕೊತೀನಿ. ಇಲ್ಲ ಅಂದರೆ ನಾನು ಆರಾಮಾಗಿ ಹೇಗಿರುತ್ತೋ ನನ್ನ ಫೇಸ್ ಹಾಗೇ ಇರ್ತೀನಿ. ಜಾಸ್ತಿ ಐಬ್ರೋಸ್ ಮಾಡಿಸಲ್ಲ. ಹೇಗೆ ಕಾಣಿಸ್ತಾ ಇದ್ದೀನಿ? ಐಬ್ರೋಸ್ ಚೆನ್ನಾಗಿದೆಯಾ? ನನಗೆ ದಪ್ಪ ಇರಬೇಕು, ಜಾಸ್ತಿ ಬಿಟ್ಟಿದೆ ನೋಡಿ, ಹಾಗಾಗಿ ಚೆಂದ ಬಂದಿದೆ ಐಬ್ರೋ.
ನಾನು ಸಂಜೆ ಏನು ಮಾಡಿದ್ದೆ ಅಂದರೆ, ಬೆಳಗ್ಗೆದು ದೋಸೆ ಹಿಟ್ಟು ಮಿಕ್ಕಿತ್ತಲ್ವ, ಅದಕ್ಕೆ ಸ್ವಲ್ಪ ಚಿರೋಟಿ ರವೆನ ಮಿಕ್ಸ್ ಮಾಡಿ ಇಟ್ಬಿಟ್ಟು ಹೋಗಿದ್ದೆ ನೆನ್ಕೊಳ್ಳಿ ಅಂದ್ಬಿಟ್ಟು ವಾಕಿಂಗ್ ಹೋಗುವಾಗ. ಅದಕ್ಕೆ ನಾನು ಸ್ವಲ್ಪ ಈರುಳ್ಳಿ ಹೆಚ್ಚಿ ಬೆಂಗಳೂರು ಈರುಳ್ಳಿ ದೋಸೆ ಮಾಡಿಕೊಡ್ತಾರಲ್ಲ ಬೆಂಗಳೂರು ಸೈಡಲ್ಲಿ, ಆ ಥರ ಮಾಡ್ಕೋತಾ ಇದ್ದೀನಿ. ಅಂತ ಸೆಟ್ ದೋಸೆ ಥರ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಈ ಥರ ಕಮ್ಮಿ ದೋಸೆ ಹಿಟ್ಟಿದ್ದಾಗ ನಾವು ಈ ಥರ ಚಿರೋಟಿ ರವೆ ಎಲ್ಲ ಮಿಕ್ಸ್ ಮಾಡಿದ್ರೆ ಹುಳಿ ಅಂಶನೂ ಇರೋದಿಲ್ಲ, ಲೇಟಾಗಿ ಮಾಡ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಹಾಗೆಯೇ ಅದಕ್ಕೆ ಒಂದು ಮೊಟ್ಟೆನೂ ಕೂಡ ಒಡೆದಾಕೊಂಡು ಈ ರೀತಿಯಾಗಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಊಟ ಮಾತ್ರ ಹೇಳಿ ಮಾಡಿಸ್ದಂಗಿತ್ತು ನನಗೆ. ಹಾಗೆ ಚಿಟ್ಟೆಗೂ ತಿನ್ನಿಸ್ಕೊಂಡು ನಾನು ಕೂಡ ಹಾಗೇ ಊಟ ಮಾಡಿಕೊಂಡೆ.
ಹಾಗೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು, ಪಾತ್ರೆನೆಲ್ಲ ತೊಳೆದಿದ್ದೀನಿ. ಈ ವ್ಲಾಗ್ನ ನಾಳೆಯಿಂದ ಕಂಟಿನ್ಯೂ ಮಾಡ್ತೀನಿ. 2 days vlog ಇರುತ್ತೆ, ಓಕೆನಾ ಫ್ರೆಂಡ್ಸ್? ಮತ್ತೆ ಮಾರದಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಂತಂದರೆ ಇವತ್ತು ನೈಟ್ ಹೊರಡೋದ್ರಿಂದ ನಾನೀಗ ಅದಕ್ಕೆ ಬಟ್ಟೆ ಎಲ್ಲ ವಾಶ್ ಮಾಡಿದೆ. ನಿನ್ನೆಯಿಂದನೂ ವಾಶ್ ಮಾಡ್ತಾಯಿದ್ದೀನಿ. ಅಂದರೆ ಬಟ್ಟೆ ಜಾಸ್ತಿ ಇದ್ವು. ಈ ವೀಕ್ ನಾನು ಜಾಸ್ತಿ ವಾಶ್ ಮಾಡಿರಲಿಲ್ಲ. ಹಾಗಾಗಿ ಪುಣ್ಯಕ್ಷೇತ್ರಕ್ಕೆಲ್ಲರ ಹೋಗ್ತೀನಿ ದೇವಸ್ಥಾನಗಳಿಗೆ ಅಂದರೆ ನನಗೆ ಮನೇಲಿ ಮೈಲಿಗೆ ಬಟ್ಟೆ ಇರಬಾರ್ದು ಒಂದೂ ಕೂಡ. ಒಂದು ಅರ್ಧ ಗಂಟೆ ಹಾಕಿದ್ರೂ ಅದನ್ನೆಲ್ಲ ವಾಶ್ ಮಾಡಿ ನಾನು ಮನೆ ಸ್ವಲ್ಪ ಶುಭ್ರವಾಗಿ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡಿ ಹೋಗಬೇಕು ಅನ್ನೋದು ನನ್ನ ಒಂದು ನಂಬಿಕೆ. ಹಾಗಾಗಿ ಮೊನ್ನೆನಿಂದನೂ ವಾಶ್ ಮಾಡಿದೆ ಬಟ್ಟೆ, ಬ್ರಷಿಟ್ಸು, ಆಮೇಲೆ ಟವಲ್ಗಳು ಇವೆಲ್ಲ ವಾಶ್ ಮಾಡಬೇಕಾಗಿತ್ತು, ಜಾಸ್ತಿನೇ ಇತ್ತು. ಹಾಗೆಯೇ ಅವನ್ನೆಲ್ಲ ವಾಶ್ ಮಾಡಿದೆ. ಇವತ್ತೊಂದು ಸ್ವಲ್ಪ ಇದ್ವು, ಅವನ್ನೆಲ್ಲ ವಾಶ್ ಮಾಡಾಕಿ. ಹಾಗೆಯೇ ಸ್ವಲ್ಪ ಬ್ಲೌಸ್ ಹೊಲ್ದಿಲ್ಲ ನಾನು, ಇವಾಗ ಹೊಲಿತೀನಿ ಬ್ಲೌಸು. ಹಾಗೆಯೇ ಇವತ್ತು ಬೆಳಗಿನ ತಿಂಡಿಗೆ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆಯೇ ಪ್ರಿಪ್ರೇಷನ್ ಏನೆಲ್ಲ ಪ್ಯಾಕ್ ಮಾಡ್ಕೊತೀನಿ ಅದೆಲ್ಲ ನೋಡಿವ್ರಂತೆ, ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡಬೇಡಿ.
ಬೆಂಡೆಕಾಯಿ ಹುರಿಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ರೊಟ್ಟಿ ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಚಿಟ್ಟೆಗೂ ತಿನ್ನಿಸ್ಕೊಂಡು ನಾನು ತಿಂತಾಯಿದ್ದೀನಿ, ಸಿಂಚು ಕೂಡ ತಿಂತಾಯಿದ್ದಾಳೆ.
ಹಾಗೆ ದೇವರಾಜು ಕೂಡ ಬ್ಯಾಲ್ದಂಡು ತಂದಿದ್ರು.
ನನಗಂತೂ ಬ್ಯಾಲ್ದಣ್ಣು ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ನಾನು ಸಂತೆಗೆ ಹೋದ್ರಂತೂ ವಾರಕ್ಕೆ 2-3 ತಂದು ಇಟ್ಬಿಡ್ತೀನಿ. ಆದರೆ ದೇವರಾಜಿಗೆ ಯಾರೋ ಕೊಟ್ಟರು ಅಂತ ಒಂದು 3-4 ತಂದಿದ್ರು. ಇನ್ನು ನಾವು ಬೇರೆ ಹೊರಟಿದ್ದೀವಲ್ಲ, ಇಟ್ಬಿಟ್ಟೆಲ್ಲ ಹೋಗೋದು ಬೇಡ, ಎಲ್ಲನೂ ಮಾಡಿ ತಿಂದ್ಬಿಟ್ಟೆ ಹೋಗೋಣ ಅಂತ ಅಂದ್ಬಿಟ್ಟು ಪಲ್ಪೆಲ್ಲ ತೆಗೆದು ಅದಕ್ಕೆ ಒಂದು 2 ಸ್ಪೂನ್ ಸಕ್ಕರೆ, 1 ಸ್ಪೂನಷ್ಟು ಉಪ್ಪು, ಅಚ್ಕಾರದ ಪುಡಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು ಸ್ಪೂನಲ್ಲೇ. ಜ್ಯೂಸು ಮಾಡ್ಕೊಂಡು ಕುಡಿಬೋದು, ಬೆಲ್ಲ ಇದ್ದರೆ ಬೆಲ್ಲ ಹಾಕ್ಕೊಳ್ಳಿ. ನಾನು ಸದ್ಯಕ್ಕೆ ಬೆಲ್ಲ ಖಾಲಿ ಆಗಿದ್ದರಿಂದ 2 ಸ್ಪೂನ್ ಸಕ್ಕರೆನ ಬಳಸಿದ್ದೀನಿ. ಚೆನ್ನಾಗಿ ಅದು ಸಕ್ಕರೆ ಎಲ್ಲ ಸ್ಮ್ಯಾಶ್ ಆಗುತ್ತೆ ಅದ್ರ ಜೊತೆಗೇನೆ. ಒಂದು ಸ್ವಲ್ಪ ತುಂಬ ತಿಕ್ಕಾಗಿರುತ್ತೆ, ತುಂಬ ತೆಳುವಾಗಿರಲ್ಲ. ನಾನೀಗ ಮಾಡ್ತಾ ಇರೋದು ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಂಡು ತಿಂತಿದ್ರೆ ಗೆಜ್ಜುಣ್ಸೆಹಣ್ಣು ತಿಂದಿದ್ದ ಥರ ಫೀಲ್ ಆಗ್ತಾ ಇರುತ್ತೆ. ಯಾಕೆಂದರೆ ಅದರಲ್ಲೂ ಸ್ವಲ್ಪ ಹುಳಿ ಅಂಶ ಇರುತ್ತಲ್ಲ, ಹುಳಿ, ಉಪ್ಪು, ಖಾರ, ಸ್ವೀಟು 4 ಮಿಕ್ಸಾಗಿ ಅದ್ರ ರುಚಿನೇ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ಇದರಲ್ಲಿ ಸ್ವಲ್ಪ ಬ್ಯಾಲ್ದಣ್ಣನ ಚಿಪ್ಗಳಿದ್ವಲ್ಲ, ಅದಕ್ಕೆ ಸ್ವಲ್ಪ ಗಟ್ಟಿಯಾಗಿರೋ ಪಲ್ಪನ್ನ ಹಾಕಿ ಮಕ್ಳಿಗೆಲ್ಲ ಕೊಟ್ಟೆ. ಅದ್ರ ಜೊತೆಗೆ ಸ್ವಲ್ಪ ಗಟ್ಟಿಯಾಗಿ ಸ್ವಲ್ಪ ಯಾವ ಥರ ಅಂತಂದರೆ ಪಾಯಸದ ಥರ ಆ ಥರ ಮಾಡಿ ಕೊಟ್ಟೆ. ಅದು 2 ಥರ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ. ಬ್ಯಾಲ್ದಣ್ಣಿಂದೆಲ್ಲ ತಿಂದಮೇಲೆ ನಾನು ಬ್ಲೌಸ್ ಸ್ಟಿಚ್ ಮಾಡ್ಲಿಕ್ಕೆ ಕೂತ್ಕೊಂಡೆ. ಇನ್ನೂ ರಾತ್ರಿ ಹೋಗೋದಲ್ವ, ಅಷ್ಟರಲ್ಲೆಲ್ಲ ಮಾಡ್ಕೋಬೋದು ಅಂದ್ಬಿಟ್ಟು. ಹಾಗೆ ಸಿಂಚುನೂ ನನಗೆ ಹೆಲ್ಪ್ ಮಾಡಿಕೊಡೋದ್ರಿಂದ ಈಸಿ ಆಗತ್ತೆ. ಹಾಗಾಗಿ ಕೆಲಸ ಎಲ್ಲ ಆಲ್ಮೋಸ್ಟು ಮುಕ್ಕಾಲು ಭಾಗ ಮುಗಿಸಿ ನಾನು ಬ್ಲೌಸ್ ಹೊಲಿಯೋಕೆ ಕೂತ್ಕೊಂಡೆ. ವಾಕ್ ಹೋಗ್ತೀನಿ ಇವತ್ತು, ಮಿಸ್ ಮಾಡಲ್ಲ ಹೇಳಿದ್ದೀನಿ. ಲೇಟಾಗಿ ಹೋಗೋದಲ್ವ ನೈಟು, ಹೋಗೋಣ ಅಂತ ಹೇಳಿದ್ದೀನಿ. ನಾನು ಕಸ ಎಲ್ಲ ಗುಡಿಸ್ಕೊಟ್ಬಿಟ್ಟು ವಾಕ್ ಹೋಗ್ಬಿಟ್ಟು ಬಂದರೆ ಅವಳು ಬರೋದ್ರಲ್ಲಿ ಮನೆಯೆಲ್ಲ ಒರೆಸಿರ್ತಾರೆ ಸಿಂಚು. ಈ ಥರ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡು ಹೊರಟಿದ್ದೀವಿ.
ಹಾಗೆ ಅವಳು ಓಟ್ಸ್ ಮಾಡ್ಕೊತಿದ್ದಾಳೆ ಸಿಂಚು, ಮಿಲೆಟ್ಸ್ ಓಟ್ಸು.
ಹಾಂ, ಬನ್ನಿ ಬನ್ನಿ ಹೋಗೋಣ.
ಹಾಗೆ ನಾಳೆ ಚಿಟ್ಟೆ ಬರ್ತಡೇ ಅಲ್ವಾ, ಅದಕ್ಕೋಸ್ಕರ ದೇವರಾಜ್ ಅವಳಿಗೆ ಕಿವಿಗೆ ಚಿನ್ನದ ಓಲೆನೂ ಕಾಲಿಗೆ ಕಡ್ಗನೂ ತರೋಣ, ಬಾ ಗೋಲ್ಡ್ ಶಾಪಿಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬನ್ನಿ, ಯಾವ ಥರದ್ದು ತೊಗೊಂಡು ಬರ್ತೀನಿ, ಯಾವ ಥರ ಹಾಕ್ತೀನಿ ಅವಳಿಗೆ ಓಲೆನ ಮತ್ತು ಕಾಲೊಂದಿಗೆನ ಯಾವ ಥರ ತೊಗೋತೀನಿ ಅಂತ ನಿಮಗೂ ಶೇರ್ ಮಾಡ್ತೀನಿ.
ಜಂಗಲ್ಸ್ ಐತೆ ಈ ಥರ ಗುಂಡು.
ಎಲ್ಲಿ ಕೊಡಿ.
ಕೆಳಗಡೆ.
ಅವಳದು ಕಿವಿದು ರಿಂಗ್ ಇತ್ತು, ಕೆಳಗಡೆ ಲೋಲಾಕ್ ಥರ ಇತ್ತು. ಅವಳು ಏನು ಮಾಡಿದ್ಲು ಅಂದರೆ ಎರಡೂ ಲೋಲಾಕ್ನೂ ತಿರುಗಿಸಿ ಕಿತ್ತಾಕ್ಬಿಟ್ಟಿದ್ಲು, ಎರಡು ಕಡೆದು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಅದಕ್ಕೆ ದೇವರಾಜು ಅದನ್ನು ಹಾಕಿ ಅದ್ರ ಮೇಲೆ ಸ್ವಲ್ಪ ದುಡ್ಡು ಹಾಕಿ ಗುಂಡು ತೊಗೊಂಡ್ವಿ ದಪ್ಪದಾಗಿ ಕಾಣೋ ಥರ. ಆಮೇಲೆ ಅವಳಿಗೆ ಒಂದು ಗೊಲ್ಸು ತೊಗೊಂಡ್ವಿ, ಕಾಲ್ಗೆಜ್ಜೆ ಇತ್ತು, ಚೆನ್ನಾಗೇನೆ ಇತ್ತು, ಆದರೆ ಬಿಚ್ಕೊಂಡು ಕೈಲಿ ಇಟ್ಕೊಂಡ್ಬಿಡೋಳು ಸ್ವಲ್ಪ. ಅದಕ್ಕೆ ಈ ಫಿಕ್ಸ್ ಮಾಡೋದಿರುತ್ತಲ್ಲ ಆ ಥರ ಕಾಲೊಂದಿಗೆನ ತಗೊಂಡ್ವಿ ಈ ಸತಿ ಅವಳಿಗೆ. ಅದನ್ನು ಅವಳು ಬಿಚ್ಕೊಂಡು ಇಟ್ಕೊಳ್ಳೋದಕ್ಕಾಗಲ್ಲ, ಹಂಗಾಗಿ ಸುಮ್ಮನೆ ಹಾಕಿಸ್ಕೊಂಡ್ಳು ಅವಳು. ಇನ್ನೊಂದು ಸ್ವಲ್ಪ ದಪ್ಪದಾಗಿ ಚುಚ್ಬಿಟ್ಟು ಹಾಕಿದ್ರು ಅವಳು. ಆ ನೋವು ಎಕ್ಸ್ಪ್ಲೇನೇ ಮಾಡಿ ಅವಳು ಆರಾಮಾಗಿ ಕುತ್ಕೊಂಡಿದ್ದು ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಹಾಕಿಸ್ಕೊಂಡ್ಲು ಓಲೆನ ಅಂತ. ಮನೆಗೆ ಬಂದು ಇರಬರ ಪಾತ್ರೆ ಎಲ್ಲ ತೊಳೆದು ಬ್ಲೌಸೆಲ್ಲ ಸ್ಟಿಚ್ ಮಾಡಾಗಿತ್ತಲ್ಲ, ವಾಕಿಂಗ್ ಹೊರಟೆ ಕಸ ಎಲ್ಲ ಗುಡಿಸ್ಕೊಟ್ಬಿಟ್ಟು.
ಹಾಕಿ ಮುಗಿಸ್ಕೊಂಡು ಬರ್ತೀನಿ.
ಅವಳು ನಾನು ಬರೋದ್ರಲ್ಲಿ ಮನೆಯೆಲ್ಲ ಒರೆಸಿ ರೆಡಿ ಮಾಡಿದ್ಲು. ಈ ಥರ ನಾವು ರೆಡಿ ಮಾಡ್ಕೊಂಡ್ವಿ ಹೊರಡೋದಕ್ಕೆ.
ಹೌದಾ, ಮಾಪ್ ಕಟ್ಟಾಯ್ತಂತೆ, ಕೈಲಿ ಒರ್ಸೋಳಂತೆ, ನನಗೆ ರೇಗ್ತಾವಳೆ. ಅಮ್ಮ ಸುಸ್ತಾಯಿತು, ಜಸ್ಟ್ ಇವಾಗ ಬಂದೆ. ಏನಾದರೂ ಮಿಸ್ ಮಾಡಬಾರ್ದು ಅಂತ, ನಾಳೆನೂ ಮಿಸ್ ಆಗುತ್ತೆ ಒಂದಿನ, ಅದಕ್ಕೆ ಹೋಗ್ಬಿಟ್ಟು ಬಂದೆ.
ಸುಮ್ಮನೆ ಹಾಕ್ಬಿಟ್ರೆ ಮನೆ ಕಸ.
ಸ್ನಾನಕ್ಕೆ ಹೋಗಿ ದೇವ್ರ ಪೂಜೆ ಮಾಡಿ ಪಲಾವ್ ಮಾಡಿ ಚಪಾತಿ ಟೊಮೆಟೊ ಗೊಜ್ಜು ಇಷ್ಟು ಮಾಡ್ಕೋಬೇಕು. ಸರಿ ಬನ್ನಿ.
ಹಾಗೆ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟು ನಾನು ಉಕ್ಸ್ ಹಾಕಿರಲಿಲ್ಲ ಬ್ಲೌಸ್ಗೆ, ಉಕ್ಸ್ ಹಾಕೋತಾ ಇದ್ದೀನಿ.
ಸ್ಟಿಚ್ ಮಾಡಿ ಇಟ್ಟೋಗಿದೆ, ಉಕ್ಸ್ ಹಾಕಿರಲಿಲ್ಲ. ಅದಕ್ಕೆ ಉಕ್ಸ್ ಹಾಕಿ ಸ್ನಾನಕ್ಕೆ ಹೋಗ್ಬಿಟ್ರೆ ದೇವ್ರ ಪೂಜೆ ಮಾಡಿ ಅಡುಗೆ ಕೆಲಸಕ್ಕೆ ಇಳಿದ್ಬಿಡ್ತೀನಿ.
ಊಟ ಮಾಡಿದ್ರೆ ಅಡಿಗೆ ಮಾಡ್ತಾರೆ. ಏನು ಅಡಿಗೆ ಮಾಡ್ತಾ.
ಈಗ ನಾನು ಪಲಾವ್ ಒಗ್ಗರಣೆ ಹಾಕಿದ್ದೀನಿ. ಮನೇಲಿ ಸ್ವಲ್ಪ ಬೀನ್ಸ್ ಕಾಳಿದ್ವು, ಆಲೂಗೆಡ್ಡೆ ಹೆಚ್ಚಾಕ್ಬಿಟ್ಟು ಸಿಂಪಲಾಗಿ ಬೇಗನೆ ಆಗೋ ಥರ ಎಲ್ಲ ಜಜ್ಜಾಕ್ಬಿಟ್ಟು ಪಲಾವ್ ಮಾಡಿದೆ. ಅದ್ರ ಜೊತೆಗೆ ಟೊಮೆಟೊ ಗೊಜ್ಜು ಕೂಡ ಮಾಡ್ಕೋತಾ ಇದ್ದೀನಿ. ಗ್ಯಾಸ್ ಎಲ್ಲ ನೋಡಿದ್ರಲ್ಲ ರಂಪಾಟ ಆಗಿದೆ, ಎಲ್ಲ ರೆಡಿ ಆದಮೇಲೆ ಲಾಸ್ಟಿಗೆ ಇನ್ನೊಂದು ಸಲ ಕ್ಲೀನ್ ಮಾಡಿ ನೀಟಾಗಿ ಇಟ್ಬಿಟ್ಟು ಹೊರಡ್ತೀವಿ. ಪಲಾವ್ ಕೂಡ ರೆಡಿ ಆಯಿತು, ಆ ಕಡೆ ಟೊಮೆಟೊ ಗೊಜ್ಜು ಕೂಡ ರೆಡಿ ಆಯಿತು.
ಏನಂದರೆ ಈಗ ನಾವು ಹೋಗ್ತಾ ಇದ್ದೀವಲ್ಲ, ಆ ಕಡೆ ಊಟ ತಿಂಡಿ ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಬೆಳಗ್ಗೆ ತಿಂಡಿಗಾಗೋ ಥರ ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ರೆಡಿ ಆಗ್ತಾಯಿದ್ದೀವಿ. 10 ಗಂಟೆಗೆ ಬಿಡ್ತೀವಿ ಮನೇನ. ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸಿ ದೇವ್ರನ್ನ ಬೇಡಿ ಹೊರಡ್ತೀವಿ. ಫೋನ್ ಬರ್ತಾಯಿದೆ. ಪ್ಯಾಕಿಂಗು, ಬ್ಯಾಗು, ಟವಲ್ಸು, ಸ್ವೆಟರ್ಸು, ಬಟ್ಟೆಗಳು 2-3 ಜೊತೆ, ಮಕ್ಕಳದ್ದು 2-2 ಜೊತೆ ಸ್ವೆಟರ್ಸು, ಹಾಗೆಯೇ ಬಟ್ಟೆಗಳೊಂದು ಒಂದೊಂದು ಜೊತೆ ಎಕ್ಸ್ಟ್ರಾನೇ ಹಾಕ್ಕೊಂಡಿದ್ದೀನಿ. ಇನ್ನೇನು ಅದೇ ಮಗುಗೆ ಅವಳು ಇರೋದ್ರಿಂದ ಹೆಚ್ಚು ಕಮ್ಮಿ ನೀರಿಗೆ ವ್ಯತ್ಯಾಸ ಆದರೆ ಅವಳಿಗೆ ಶೀತ ಆಗಿಬಿಡುತ್ತೆ ತಕ್ಷಣ ಅವಳಿಗೆ. ಅದಕ್ಕೆ ಶೀತದೊಂದು ಟಾನಿಕ್ ಇಟ್ಕೊಂಡಿದ್ದೀನಿ. ನಮಗೆ ಜರ್ನಿ ಟ್ಯಾಬ್ಲೆಟು ವಾಮಿಟಿಂಗ್ದು, ಹಾಗೆ ಮೈಗ್ರೇನ್ ಟ್ಯಾಬ್ಲೆಟು. ಇದು ಮೈಗ್ರೇನ್ದೇನೆ ಅಲ್ಲ, ಇದು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟು. ಮೈಗ್ರೇನ್ದು ಇಲ್ಲೇ ಬಿಟ್ಟು ಹೋಗ್ತಾಯಿದ್ದೀನಿ ನೋಡಿ, ಇದನ್ನೇ ಮೈಗ್ರೇನ್ ಅಂದ್ಕೊಬಿಟ್ಟಿದ್ದೀನಿ ನಾನು. ಇದು ಗ್ಯಾಸ್ಟ್ರಿಕ್ಕು, ಇದು ಮೈಗ್ರೇನ್. ಹಾಗೆ ಒಂದು ಸೆಲ್ಫಿ ಸ್ಟಿಕ್ ಇಟ್ಕೊಂಡಿದ್ದೀನಿ, ಪ್ಯಾಡು ನೆನ್ಪು ಮಾಡ್ಕೊಂಡೆಲ್ಲ ಜೋಡಿಸ್ಕೊಂಡಿದ್ದೀನಿ. ಕರೆಕ್ಟಾಗಿ 10:10 ಪೂಜೆ ಎಲ್ಲ ಮುಗಿಸಿ ಎಲ್ಲ ಹೊರಟಿದ್ದೀವಿ. ತೇಜ್.
ಹಾಗೆ ಮೊದಲಿಗೆ ನಾವು ಕಾರಲ್ಲಿ ಹೋಗ್ತಾ ಇರೋದ್ರಿಂದ ಕಾರ್ ಪೂಜೆ ಮಾಡೋಣ ಅಂದ್ಬಿಟ್ಟು ಕಾಯಿ ನಿಂಬೆಹಣ್ಣು ತೊಗೊಂಡಿದ್ದೀವಿ. ನಾವೆಲ್ಲೇ ಹೊರಗಡೆ ಲಾಂಗ್ ಜರ್ನಿ ಮಾಡ್ತೀವಿ ಅಂದರೆ, ನಾವು ಓನ್ ವೆಹಿಕಲಲ್ಲಿ ಹೋಗ್ತೀವಿ ಅಂದರೆ ನಾವು ಸ್ವಲ್ಪ ಅದು ಶಾಂತಿ ಆಗಬೇಕು ಗಾಡಿ ಅನ್ನೋದು ನಮ್ಮ ಮನೇಲಿ ಹಿಂದಿನಿಂದ ನಡ್ಕೊಂಬಂದಿರೋದು. ಮೊದಲಿಗೆ ಕಾಲು ಚಕ್ರದ ಕೆಳಗಡೆ ನಿಂಬೆಹಣ್ಣು ಇಟ್ಟು ಕಾಯಿ ಒಡೆದೇ ಹೊರಡೋದು.
ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಆ ವಿಶೇಷ ಸನ್ನಿಧಾನದಲ್ಲಿ ನನ್ನ ಮಗಳು ಬರ್ತಡೇನೂ ಆದಂಗೆ ಆಗುತ್ತೆ. ನಿಮಗೆ ಆ ಹೊಸ ವ್ಲಾಗ್ನ ಸಪ್ರೇಟಾಗಿ ವ್ಲಾಗ್ ಮಾಡ್ಕೊತೀನಿ. ಈ ವ್ಲಾಗ್ ಇಷ್ಟೇ, 2 days vlog. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಕೂಡ ಮಾಡಿ. ಸರಿ, ಈಗ ಹೊರಟಿದ್ದೀವಿ, ಟೈಮ್ ಲೇಟಾಗಿದೆ. ಇನ್ನು ನಾನಿನ್ನು ನಾಳೆ ಹೊಸ ವ್ಲಾಗಲ್ಲೇ ನಿಮಗೆ ಸಿಗೋದು. ಬಾಯ್ ಬಾಯ್.